ಎಲ್ರಿಗೂ ನಮಸ್ಕಾರ. Karnataka ಸಂಘಟನಾ ವೇದಿಕೆ ವತಿಯಿಂದ ಇದೇ ಇಪ್ಪತ್ತೆಂಟನೇ ತಾರೀಕು ಆ, ರವಿವಾರ ದಿನ ನಗರದ ತಿಮ್ಮಾಪುರ ಚೌಕ್ನಲ್ಲಿರುವ kannada ಭವನದಲ್ಲಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಆಡಿಷನನ್ನು ಹಮ್ಮಿಕೊಂಡಿದ್ದೇವೆ. ಸ್ಥಳೀಯರೆಲ್ಲರೂ ತಾವು ಈ ಅವಕಾಶವನ್ನು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಬೇಕು. ಇದರ ಮೂಲ ಉದ್ದೇಶ ಏನಂದ್ರೆ kannada ಹಾಡುಗಳಿಗೆ ಅಷ್ಟೇ ಅವಕಾಶ ಇರ್ತದೆ. ಇದು ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಈಗ ನಮ್ಮ ಒಂದು ನಂಬರ್ ಹೇಳ್ತೀನಿ, nine double eight zero nine six double two double two eight zero one zero four zero three zero eight four. ಈ ನಂಬರ್ಗೆ ಸಂಪರ್ಕಿಸಿ ತಮ್ಮ ರ- ಕ- ಹಾಡಿನ ದಿನದ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇದು ಇಪ್ಪತ್ತೆಂಟನೇ ತಾರೀಕು kannada ಭವನದಾಗ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಆಡಿಷನ್ ಇರ್ತದೆ. ತಾವೆಲ್ಲರೂ ಬಂದು ಡೈರೆಕ್ಟಾಗಿ ಕೂಡ ಭಾಗವಹಿಸಬಹುದು ಅಂತೇಳಿ ಈ ಮೂಲಕ ಹೇಳಿದೆ.
ಸರ್, ಆಡಿಷನ್ ಒಂದೇ ದಿವಸ ಇರುತ್ತೆ?
ಹಾಂ, ಆಡಿಷನ್ ಒಂದು ದಿನ ಒಂದು ದಿನ ಇರ್ತದೆ ಸರ್. ಟೋಟಲ್ ಐದು ರೌಂಡ್ ಇರ್ತದೆ ಸರ್.
ಹ್ಞೂ.
ಇದು ಟೋಟಲ್ ಐದು ರೌಂಡ್ ಇರ್ತದೆ. ನವಂಬರ್ದಾಗ ನವಂಬರ್ ಇಪ್ಪತ್ತೆರಡಕ್ಕೆ ಫೈನಲ್ ರೌಂಡ್ ಅಂದ್ರೆ ಗ್ರ್ಯಾಂಡ್ ಫಿನಾಲೆ ಅಂತೇಳಿ ಪ- ಮಾಡ್ತಿದ್ದೆ ಸರ್. Karnataka ರಾಜ್ಯೋತ್ಸವ ಪ್ರಯುಕ್ತ ಮಾಡ್ತೀವಿ ಸರ್.
ರಿಜಿಸ್ಟ್ರೇಷನ್ ಫೀಸ್ ಏನಾಗುತ್ತೆ ಸರ್?
ಎರಡು ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇಟ್ಟಿನಿ ಸರ್.
ಎರಡು.
ಐವತ್ತೊಂದು ಸಾವಿರ ರೂಪಾಯಿ ಮೊದಲನೇ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಬಂದು ಇಪ್ಪತ್ತೊಂದು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಬಂದು ಹನ್ನೊಂದು ಸಾವಿರ ರೂಪಾಯಿ ಇರ್ತದೆ ಸರ್. ಮೊಮೆಂಟೋಸು ಕೊಡ್ತೇವೆ ಮತ್ತು ಏನದ ಪ್ರಶಸ್ತಿ ಪ್ರ ನೀಡಿ ಗೌರವಿಸ್ತೇವೆ ಸರ್.
ಸರ್, ಕೊನೆಯದಾಗಿ kalburgi ಜನತೆಗೆ ಏನು ಹೇಳಿ ಬಯಸ್ತೀರಿ ತಾವು?
ಏನಿಲ್ಲ ಸರ್, ಈ ಈ ಭಾಗಕ್ಕೊಂದು ನಮಗೆ ಒಂದು ಪ್ಲಾಟ್ಫಾರ್ಮ್ ಅವಕಾಶ ಮಾಡಿಕೊಟ್ಟಿನಿ. ತಾವೆಲ್ಲರೂ ಇದು ಅವಕಾಶವನ್ನು ಸದುಪಯೋಗ ಪಡಿಸಬೇಕಂತೇಳಿ ಹೇಳಕ್ಕೂ ಇಷ್ಟ ವಿನಂತಿಸ್ಕೊಳ್ತೀನಿ.